ಆರ್ದ್ರ ಸರ್ಪ ವೀರ ಸಾರ ಪರಮ ಗಂಭೀರ ಸತ್ಯ ಸಂಹಾರ ಪರಶಿವನ ಮೋಹದ ಕುಮಾರ ಕಿಡಿಗಣ್ಣ ನೋಟದ ಶ್ರೀ ವೀರಭದ್ರನೇ ಬಹುಪರ. ಆರ್ದ್ರ ಸರ್ಪ ಶ್ರೀಮತ್ ಪರಮ ಪಾವನ ಪರಂ ಜ್ಯೋತಿ ಪ್ರಣವ ಸ್ವರೂಪ ಪರಶಿವಮೂರ್ತಿಯು ಕೈಲಾಸದಲ್ಲಿ ಕಡು ಸಂಭ್ರಮದಲ್ಲಿ ಕುಳಿತಿರಲು ಶಿವದ್ವೇಷಿ ಅದಮ ದಕ್ಷನ ಶಿರ ಹರಿದು ಹರಿದ ತಲೆಗೆ ಕುರಿ ತಲೆಯಲ್ಲಿಟ್ಟು ಹರಸಿ ವೀರೇಶನು ಹಿಂದಿರುಗುವ ಸಮಯಕ್ಕೆ ದೇವ ದುಂದುಭಿಗಳು ಮುಳುಗಿದವು. ತಾಳ ತಮ್ಮಟೆ ಕೊಂಬು ಕಹಳೆ ಇಂತಪ್ಪ ಸಾಂಬಾಳ ನಾದಗಳು ಅಷ್ಟ ದಿಶಾಂಬರವಳೆ ಭೇದಿಸಿ ಭೋರ್ಗರಿಸಿದವು. ಆರ್ದ್ರ ಸರ್ಪ ಆರ್ದ್ರ ಸರ್ಪ ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷ ಗಂಧರ್ವ ಭೂತ ಪ್ರೇತ ಪಿಶಾಚಿ ಮುಂತಾದ ದೈತ್ಯ ಗಣಗಳು ಕುಣಿ ಕುಣಿದು ನಲಿದಾಡಿದವು. ಇಂದ್ರ ಅಗ್ನಿ ಯಮ ನೈಋತ್ಯ ಪಶ್ಚಿಮ ವಾಯುವ್ಯ ಕುಬೇರ ಈಶಾನ್ಯ ಮಂಗಲ ಮಡದಿಯರು ದೃಷ್ಟಿಯ ನಿವಾಳಿ ಎಂಬೈದರು. ಸಪ್ತ ಋಷಿಗಳು ವೇದ ಘೋಷ ಕಂಠನಾದ ಜಯ ಜಯಕಾರಗಳೊಂದಿಗೆ ಪೂರ್ಣ ಕುಂಭ ಹಿಡಿದು ನಡೆತಂದು ಶ್ರೀ ಕಡುಗಲಿ ವೀರೇಶನ ಅಡಿದಾವರಿಗಳಿಗೆ ನೀರೆರೆದು ಕರಪಿಡಿದು ಕರೆದೊಯ್ದರೆ ಶಿವನು ಖೀನನಾಗಿ ಕುಮಾರ ಶ್ರೀ ವೀರಭದ್ರ ಈ ನಿನ್ನ ಕಡುವು ಸಂಭ್ರಮವನ್ನು ಕಂಡು ಸಂತೋಷ ಪಡಬಲ್ಲ ನಿನ್ನ ತಾಯಿ.
ದಕ್ಷಪುತ್ರಿ ದಾಕ್ಷಾಯಿಣಿಯು ದಕ್ಷ ಬ್ರಹ್ಮನ ಹೋಮಕುಂಡದಲ್ಲಿ ಬಿದ್ದು ಬೆಂದು ಹೋಗಿಯಳು. ಆದ ಕಾರಣ ಸತಿ ಇಲ್ಲದ ಮನೆ ಸ್ಮಶಾನವೆಂದು ತಿಳಿದು ಸತಿಗೂಡ ಬರುವೆನೆಂದು ಗತಿಗೊಂಡು ತಟ್ಟನೆ ಎದ್ದು ಬಂದು ತುಂಗಭದ್ರಾ ತಟಾಕದಲ್ಲಿ ಮೆರೆಯುವಂತಹ ಹೇಮಕೂಟದಲ್ಲಿ ದಿಶ ದಿಶೆಗಳನ್ನೇ ಭಂಗ ಮಾಡಿ ದೊಡ್ಡ ಪದ್ಮಾಸನ ಹಾಕಿ ಸಿದ್ಧರ ಅಧಿಪತಿ ಗವಿ ಸಿದ್ಧನಿಗೆ ಒಲಿದ ನಮ್ಮ ಪರಶಿವಮೂರ್ತಿಯು ಭೂತ ಬೇತಾಳ ಕಾಳಿ ಕಾಮಿನಿ ಭೈರವಿ ಮಾರಿ ಮಸನಿ ಅಷ್ಟ ದುರ್ಗಿಯರ ಕಾವಲಿರಿಸಿ ತಪಸ್ಸಿನ ಕುಳಿತರ ಪಡ್ದ್ರ ಆರ್ದ್ರ ಸರ್ಪ ಆರ್ದ್ರ. ಇತ್ತ ದಕ್ಷ ಕುಂಡದಲ್ಲಿ ಬಿದ್ದ ದಾಕ್ಷಾಯಿಣಿಯು ಮುಂದೆ ಗಿರಿರಾಜ ಮೇನಕೆಯರ ಮಗಳಾಗಿ ಚಲಿಸಿ ಬಂದು ಬಿದಿಗೆಯ ಚಂದ್ರನಂತೆ ಬೆಳೆಯುತ್ತಿದ್ದಳು. ಆರ್ದ್ರ ಅವಳು ಬೆಳೆದದ್ದು ಏನು ಚಂದ, ಬೆಳೆದು ಯೌವನದ ವಯಸ್ಸಿಗೆ ಬರಲು ಆಗ ತಂದೆ ತಾಯಿಯರಿಗೆ ಗಿರಿಜಾದೇವಿಯ ಮದುವೆಯ ಚಿಂತೆಯಲ್ಲಿರುವಾಗ ಆಗ ಗಿರಿಜಾದೇವಿಯು ಬಂದು, ಹೇ ತಂದೆ ತಾಯಂದಿರೇ, ಹೇ ತಂದೆ, ಶಿವನಲ್ಲದೆ ಮಿಕ್ಕ ದೇವತೆಗಳೆಲ್ಲರೂ ಅಣ್ಣ ತಮ್ಮಂದಿರು, ದಾನವರೆಲ್ಲರೂ ದಾಸರು, ಈ ಮಾನವರೆಲ್ಲರೂ ನಾನು ಹೆತ್ತ ಪುತ್ರರು. ಇದೋ ಈ ಪರಶಿವನೊಬ್ಬನೇ ಸರ್ವೇಶ್ವರನೆಂದು ಸಾರಿ ಸಾರಿ ಹೇಳಲು ಆರ್ದ್ರ, ಚರ್ಬ. ಆಗ ಗಿರಿರಾಜನು, ಅಮ್ಮ ಮಗಳೇ, ಈ ಪರಶಿವನಲ್ಲಿ ಏನಿದೆ? ಈ ಪರಶಿವನಿಗೆ ಮನೆ ಇಲ್ಲ, ಸ್ಮಶಾನವಾಸಿ, ತಿನ್ನಲು ಭಿಕ್ಷಾನ್ನ, ಹತ್ತಿ ಮುಂದೆ ಸಾಗಲು ಈ ಮುದಿಯತ್ತು. ಇಂತಹ ಪರಶಿವನಿಂದ ನಿನಗಾಗುವುದೇನಿದೆ, ಯೋಚಿಸಿ ನೋಡು ಎಂದು ಹೇಳಲು ಆರ್ದ್ರ ಯೋಚಿಸಿ ನೋಡು ಎಂದು ಹೇಳಲು ಆಗ ಗಿರಿಜಾದೇವಿಯು ಶಿವ ಶಿವ ಶಿವಳಿಂದೇನು ಕೇಳಲಾರೆ ಎಂದು ಹಿಮಗಿರಿಯ ಕಾಡ ಸೇರಿ ಸಿರಿ ಸಂಪದವ ತರಿದು ನಾರ ಮಡಿಯನುಟ್ಟು ಅನ್ನ ಆಹಾರ ಬಿಟ್ಟು ಗಾಳಿ ನೀರು ನಡುವಿನಲ್ಲಿ ನೀರೇ ಮಹಾತಾಯಿ ಪಂಚಾಗ್ನಿಯನ್ನೇ ಕಾವಲನ್ನಾಗಿ ಮಾಡಿ ತಪಸ್ಸನ್ನು ಮಾಡಲು ಸಿದ್ಧಳಾದಳು. ಶಿವನು ಹೇಮಕೂಟದಲ್ಲಿ, ಶಕ್ತಿಯು ಹಿಮಾಚಲದಲ್ಲಿ, ಇವರೀರ್ವಲ್ಲಿ ಭಿನ್ನವಾದಾಗ ಪ್ರಪಂಚವು ನಿಷ್ಕ್ರಿಯವಾಯಿತು. ವಾರಗಳು ಕಳೆದವು, ತಿಂಗಳುಗಳು ತುಂಬಿದವು, ವರ್ಷಗಳು ಉರುಳಿದವು. ಆದರೂ ಪರ್ವತ ರಾಜನ ಪುತ್ರಿಯ ತಪಸ್ಸು ಉಗ್ರವಾಯಿತೇ ಹೊರತು ವ್ಯರ್ಥವಾಗಲಿಲ್ಲ. ಆದರೂ ಪರಶಿವನ ಸುಳಿವು ಸಿಗಲಿಲ್ಲ. ಆಗ ಕಾರುಣ್ಯ ಮೂರ್ತಿಯಾದ ನಮ್ಮ ಪರಶಿವನು ಗಿರಿಜಾದೇವಿಯ ತಪಸ್ಸನ್ನು ಪರೀಕ್ಷಿಸಲೇಬೇಕೆಂದು ಒಂದು ಸಾರ್ದ್ರ ಗಿರಿಜಾದೇವಿಯ ಸಮ್ಮುಖದಲ್ಲಿ ಬಂದು ನಿಂತು ಒಂದು ವಟವೃಕ್ಷವಾಗಿ ನಿಂತುಕೊಳ್ಳಲು ಆರ್ದ್ರ ಆಚರ್ಬ. ಆಗ ನಮ್ಮ ಶ್ರೀ ಪರಶಿವ ಮೂರ್ತಿಯು ಗಿರಿಜಾದೇವಿಗೆ ಹೇಳ್ತಾನೆಂದರೆ, ಕೆಲೋ ತ್ರಿಪುರ ಸುಂದರಿ, ನೀನು ಯಾರಿಗಾಗಿ ತಪಸ್ಸು ಮಾಡುತ್ತಿರುವೆಯೋ ಅವರಲ್ಲಿ ಏನಿದೆ? ಅವನು ಕಾಮನನ್ನು ಕೊಂದ ನಿಷ್ಕರುಣೆ, ವೇದಾಗಮ ಉಪನಿಷತ್ತುಗಳ ಕಟ್ಟಡಿಗೆ ನಿಲುಕದ ನಾಸ್ತಿಕ, ಬೇಡರ ಕಣ್ಣಪ್ಪನೊಂದಿಗೆ ಮಾಂಸ ತಿಂದ ಮಾಂಸಾಹಾರಿ, ಸಿರಿಯಾಳು ಶೆಟ್ಟಿ ನಿಂಬೆಕ್ಕರ ಮಕ್ಕಳ ಮಾಂಸದ ರುಚಿ ನೋಡಿದ ಕಟುಕ, ಅವನಲ್ಲೇಕೆ ಅನುರಕ್ತಳಾದೆ? ಬಿಡು ಬಿಡು, ನೀನೊಪ್ಪಿದರೆ ಸಕಲ ಐಶ್ವರ್ಯಯುಕ್ತನಾದ ಕುಬೇರನಿನ ತಂದು ನಿನ್ನ ಅಡಿಗೆ ಕೆಡುವೆ. ಸೃಷ್ಟಿಕರ್ತನಾದ ಬ್ರಹ್ಮನೇನು ಕಡಿಮೆ? ಆರ್ದ್ರ ಆಚರ್ಬ ವಿಷ್ಣುವೇನು ಸಾಮಾನ್ಯನೇ ಎಂದು ಹೇಳಲು ಆಗ ಗಿರಿಜಾದೇವಿಯ ಕಿಡಿಗಣ್ಣ ನೋಟಕ್ಕೆ ಸಪ್ತ ಸಮುದ್ರಗಳು ಕಳಕಳನೆ ಕುದಿದವು. ಭೂಮಿ ಬಿರಿಯಿತು, ಆಕಾಶವು ಗದಗದನೆ ನಡುಗಿತು. ಆದರೂ ಒಟು ವೇಷದ ಧರಿಸಿದ ಶಿವನು ದೃಷ್ಟಿಗಳಲಿಲ್ಲ. ಅದನ್ನು ಕಂಡು ನಮ್ಮ ಗಿರಿಜಾದೇವಿಯು ಇದು ಯಾವುದೋ ಮಾಯಾವಿ ಇರಬಹುದೆಂದು ತನ್ನ ಕೈಯಲ್ಲಿದ್ದ ವಿಭೂತಿಯನ್ನು ಹೊಡೆಯಲು ಆರ್ದ್ರ, ಆಹಾ, ಸರ್ಪ. ಆಗ ನಮ್ಮ ಪರಶಿವ ಮೂರ್ತಿಯು ಒಟು ವೇಷವನ್ನು ಮರೆ ಮಾಡಿ ದಿಟ್ಟ ವೇಷವನ್ನು ತೋರಿದಾಗ, ಕಿಟಿಗನ್ನ ಮರೆ ಮಾಡಿ ಕುಡಿನೋಟವನ್ನು ಬೀರಿದಾಗ, ಗಿರಿಜಾ ದೇವಿಯ ಕೈಯಲ್ಲಿದ್ದ ಪುಷ್ಪರಾಶಿ ಈ ಪರಶಿವನ ಪಾದ ಸೇರಿತು. ಮನಸ್ಸು ಮನಸ್ಸು ಬೆರೆಯಿತು. ತಪದ ಉಗ್ರ ಜ್ವಾಲೆಯಿಂದ ಕಮರಿ ಹೋದ ಕಾಡು ಮತ್ತೆ ಚಿಗುರಿತು. ವಾಯು ಸುಗಂಧವನ್ನೇ ಹೊತ್ತು ತಂದ. ವರುಣ ಪನ್ನೀರು ಸುರಿಸಿದ. ಆರ್ದ್ರ ಆರ್ದ್ರಪ್ಪ. ಸೂರ್ಯ ಚಂದ್ರರು ಚಾಮರ ವಹಿಸಿದರು. ಆರ್ದ್ರ ಆಚರ್ಪ. ಇತ್ತ ದೇವಗುರು ಬೃಹಸ್ಪತಿ, ದೈತ್ಯಗುರು ಶುಕ್ರ, ಭಾರ್ಗವರು ಮುಂದಾಗಿ ಗಿರಿರಾಜನಲ್ಲಿಗೆ ಕನ್ಯಾರ್ಥಿಯಾಗಿ ಬಂದರು. ಆಗ ಲಕ್ಷ್ಮೀ ಸರಸ್ವತಿಯರು ಮದವನಗಿತ್ತಿಯಾದರು. ಆಗ ಎಲ್ಲಿ ನೋಡಿದರಲ್ಲಿ ಈ ಮದುವೆಯ ಸಂಭ್ರಮವೇ ಸಂಭ್ರಮ. ಹೀಗಿರುವಾಗ ಆದಿಶಕ್ತಿ ಜಗನ್ಮಾತಾ ಪಾರ್ವತಾ ದೇವಿಯ ಕೊರಳಿಗೆ ಇದು ಈ ಪರಶಿವನ ನಿತ್ಯಾತ್ಮ ಜ್ಯೋತಿ ಎಂಬ ತಾಳಿ ಬೆಳಗಿ ತಪ್ಪದೇವ. ಆಗ ಎಲ್ಲರೂ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ ಎಂದು ಜಯಕಾರ ಮಾಡಿದರು. ಆಗ ಗಿರಿಜೆಗೆ ಅತ್ತೆಯರಾದ ಅನುಸೂಯ ಅರುಂಧತಿ ದೇವಿಯರು ರನ್ನ ಗನ್ನಡಿಯ ಹೊನ್ನ ಕಲಸವನ್ನಿತ್ತು ಮುತ್ತಿನ ಆರತಿಯನ್ನು ಬೆಳಗಿ ರಕ್ತ ಕೆಚ್ಚದ ಸಿಂಹಾಸನದ ಮೇಲೆ ಕೂಡಿಸಿ ಹೂಮಳೆಗರೆದರು ಹೂಮಳೆಗರೆದರು. ಈ ರೀತಿಯಾಗಿ ಗಿರಿಜಾ ಕಲ್ಯಾಣವಾಯ್ತ ಪುತ್ರ ಭದ್ರ ಕಾಳಿಯರಮಣ ಚಣರಂಕಮಲ್ಲ ವಿಪರೀತ ನಾಯಕ ಹರಿಹರ ನವಬ್ರಹ್ಮರೋಳ್ ಮೇಲಾಗಿ ಈ ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲವೆಂಬ ಶತದ್ರೋಹಿಗಳಿಗೆ ನೀನೇ ಗಂಡ ಕಡೆ ಕಡೆ.